ವಿದ್ಯಾರ್ಥಿಗಳೇ, ಭಾರತಕ್ಕೆ ಯುರೋಪಿಯನ್ನರ ಆಗಮನದ ಹಿನ್ನೆಲೆಯನ್ನು ತಿಳಿದುಕೊಳ್ಳುವುದಾದರೆ, ಭಾರತ ಮತ್ತು ಯುರೋಪಿನ ಮಧ್ಯೆ ಪ್ರಾಚೀನ ಕಾಲದಿಂದಲೂ ವ್ಯಾಪಾರ ಸಂಪರ್ಕ ಮುಂದುವರೆದಿತ್ತು. ಅದರಲ್ಲೂ ಪ್ರಮುಖವಾಗಿ ಏಲಕ್ಕಿ, ದಾಲ್ಚಿನ್ನಿ, ಮೆಣಸು ಮೊದಲಾದಂತಹ ಸಾಂಬಾರು ಪದಾರ್ಥಗಳಿಗೆ ಯುರೋಪಿನಾದ್ಯಂತ ಸಾಕಷ್ಟು ಬೇಡಿಕೆ ಇತ್ತು. ಆದರೆ ಕಾನ್ಸ್ಟಾಂಟಿನೋಪಲ್ ಪತನದ ನಂತರ ಯುರೋಪಿಯನ್ನರಿಗೆ ಈ ವ್ಯಾಪಾರವು ಲಾಭದಾಯಕವಾಗಿ ಪರಿಣಮಿಸಲಿಲ್ಲ. ಕಾನ್ಸ್ಟಾಂಟಿನೋಪಲ್ ಪತನದ ಬಗ್ಗೆ ನಾವು ತಿಳಿದುಕೊಳ್ಳೋದಾದರೆ, 1453ರಲ್ಲಿ ಆಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡರು. ಜೊತೆಗೆ ವ್ಯಾಪಾರದ ಮೇಲಿನ ಲಾಭವನ್ನು ಗಮನಿಸಿದಂತಹ ಟರ್ಕರು ವ್ಯಾಪಾರದ ಮೇಲೆ ಹೆಚ್ಚು ಹೆಚ್ಚು ತೆರಿಗೆಗಳನ್ನು ವಿಧಿಸತೊಡಗಿದರು. ಇದರಿಂದ ಯುರೋಪಿನ ವರ್ತಕರಿಗೆ ಅಥವಾ ವ್ಯಾಪಾರಿಗಳಿಗೆ ತುಂಬ ನಷ್ಟ ಉಂಟಾಗಲು ಪ್ರಾರಂಭವಾಯಿತು. ಹೀಗಾಗಿ ಯುರೋಪಿನ ದೇಶಗಳು ಭಾರತ ಮತ್ತು ಪೂರ್ವ ಏಷ್ಯಾದ ದೇಶಗಳಿಗೆ ಹೊಸ ಮಾರ್ಗವನ್ನು, ಅದು ಜಲಮಾರ್ಗವನ್ನು ಕಂಡುಹಿಡಿಯಲು ಪ್ರಯತ್ನಿಸಿದರು. ಈ ಸಂದರ್ಭದಲ್ಲಿ ಯುರೋಪಿನ ಸಾಹಸಿ ನಾವಿಕರಿಗೆ ದಿಕ್ಸೂಚಿ, ಗ್ರಹೋನ್ನತಿ ಮಾಪಕ ಅಥವಾ ನಾವು ಅದನ್ನು ಆಸ್ಟ್ರೋಲೋಬ್ ಅಂತ ಕರಿತೀವಿ, ಜೊತೆಗೆ ಸಿಡಿಮದ್ದುಗಳು ಕೂಡ ಇಲ್ಲಿ ಸಹಾಯಕವಾದವು. ಈ ರೀತಿ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯುವಲ್ಲಿ ಪೋರ್ಚುಗೀಸ್ ನಾವಿಕನಾದಂತಹ ವಾಸ್ಕೋಡಿಗಾಮನು ಭಾರತಕ್ಕೆ 1498ರಲ್ಲಿ ಬಂದನು. ಪೋರ್ಚುಗೀಸರ ಬಗ್ಗೆ ತಿಳಿದುಕೊಳ್ಳೋದಾದರೆ, ಪೋರ್ಚುಗೀಸರ ಮೊದಲ ರಾಯಭಾರಿಯಾದಂತಹ ಅಥವಾ ನಾವಿಕನಾದಂತಹ ವಾಸ್ಕೋಡಿಗಾಮ ಲಿಸ್ಬನ್ನಿಂದ ಹೊರಟು ದಕ್ಷಿಣ ಆಫ್ರಿಕಾದ ಕೇಪ್ ಆಫ್ ಗುಡ್ ಹೋಪ್ ಭೂಶಿರವನ್ನು ದಾಟಿ 1498ರಲ್ಲಿ ಭಾರತವನ್ನು ತಲುಪಿ ಕೇರಳದ ಕಲ್ಲಿಕೋಟೆ ಬಳಿಯ ಕಾಪಡ ಎಂಬುವಲ್ಲಿ ತಲುಪಿದ.
ಈತ ಭಾರತಕ್ಕೆ ಬಂದಂತಹ ಮೊದಲ ಯುರೋಪಿಯನ್ ನಾವಿಕನಾಗಿದ್ದ. ಜೊತೆಗೆ ಭಾರತದಲ್ಲಿ ಪೋರ್ಚುಗೀಸರೊಂದಿಗೆ ವ್ಯಾಪಾರವನ್ನು ಮುಂದುವರಿಸುವಲ್ಲಿ ಈತ ಪ್ರಮುಖ ಕಾರಣೀಕರ್ತನಾದ. ಈತನ ನಂತರ ಬಂದಂತಹ ಮತ್ತೊಬ್ಬ ಪ್ರಮುಖ ಪೋರ್ಚುಗೀಸ್ ವೈಸ್ರಾಯ್ ಆದಂತಹ, ಪ್ರಥಮ ವೈಸ್ರಾಯ್ ಅಂತ ನಾವು ಆತನ ಕರಿತೀವಿ, ಆತನೇ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಈತ ಭಾರತಕ್ಕೆ ಪೋರ್ಚುಗೀಸರ ಪ್ರಥಮ ವೈಸ್ರಾಯ್ ಆಗಿ ಬಂದನು. ಈತ ನೀಲಿ ನೀರಿನ ನೀತಿ ಅಥವಾ ನಾವು ಬ್ಲೂ ವಾಟರ್ ಪಾಲಿಸಿ ಅಂತ ಕರಿತೀವಿ. ಈ ಬ್ಲೂ ವಾಟರ್ ಪಾಲಿಸಿಯನ್ನು ಜಾರಿಗೆ ತಂದನು. ಏನಿದು ಬ್ಲೂ ವಾಟರ್ ಪಾಲಿಸಿ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಳೋದಾದರೆ, ಭೂಮಿಯ ಮೇಲಿನ ಅಧಿಪತ್ಯಕ್ಕಿಂತ ಸಮುದ್ರದ ಮೇಲೆ ಅಧಿಪತ್ಯವನ್ನು ಸ್ಥಾಪಿಸುವುದಕ್ಕೆ ನಾವು ಬ್ಲೂ ವಾಟರ್ ಪಾಲಿಸಿ ಅಥವಾ ನೀಲಿ ನೀರಿನ ನೀತಿ ಅಂತ ನಾವು ಅದನ್ನು ಕರಿತೀವಿ. ಅಂದರೆ ಭೂಮಿಯ ಮೇಲಿನ ಅಧಿಪತ್ಯಕ್ಕಿಂತ ಸಮುದ್ರದ ಮೇಲೆ ಅಧಿಪತ್ಯವನ್ನು ಸ್ಥಾಪಿಸುವುದಕ್ಕೆ. ಇದಕ್ಕಾಗಿ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಏನು ಮಾಡ್ತಾನಂದರೆ, ಒಂದು ಬಲಿಷ್ಠವಾದಂಥ ನೌಕಾಪಡೆಯನ್ನೇ ಆತ ಸೃಷ್ಟಿ ಮಾಡ್ತಾನೆ. ಈತನ ನಂತರ ಬಂದಂಥ ಮತ್ತೊಬ್ಬ ಪ್ರಮುಖ ಪೋರ್ಚುಗೀಸ್ ವೈಸ್ರಾಯ್ ಆದಂತಹ ಅಥವಾ ರಾಯಭಾರಿಯಾದಂಥ ಆಲ್ಫಾನೋ ಡಿ ಅಲ್ಬುಕರ್ಕನ ಬಗ್ಗೆ ನಾವು ತಿಳಿದುಕೊಳ್ಳೋದಾದರೆ, ಈತ 1510ರಲ್ಲಿ ಬಿಜಾಪುರದ ಸುಲ್ತಾನನಿಂದ ಗೋವಾವನ್ನು ಗೆದ್ದುಕೊಂಡನು. ಅಷ್ಟೇ ಅಲ್ಲದೆ ಈ ಗೋವಾವನ್ನು ತನ್ನ ರಾಜಧಾನಿಯನ್ನಾಗಿ ಅಥವಾ ಭಾರತದಲ್ಲಿನ ಪೋರ್ಚುಗೀಸರ ಆಡಳಿತ ಕೇಂದ್ರವನ್ನಾಗಿ ನಿರ್ಮಿಸಿದನು. ಜೊತೆಗೆ ಸುಮಾರು ಒಂದು ಶತಮಾನಗಳ ಕಾಲ ಬೇರೆ ಯಾವುದೇ ಯುರೋಪಿಯನ್ನರು ಭಾರತಕ್ಕೆ ಬರದೇ ಇರುವಂತೆ ಇಲ್ಲಿ ಪೋರ್ಚುಗೀಸರು ತಡೆ ಹಿಡಿದಿದ್ದರು ಎಂಬುದನ್ನು ನಾವು ಗಮನಿಸುತ್ತೇವೆ. ಪೋರ್ಚುಗೀಸರ ಅವನತಿಯ ಬಗ್ಗೆ ನಾವು ತಿಳಿದುಕೊಳ್ಳೋದಾದರೆ, ಆಲ್ಫಾನೋ ಡಿ ಅಲ್ಬುಕರ್ಕನ್ ನಂತರ ಬಂದಂಥ ಯಾವುದೇ ಅಧಿಕಾರಿಗಳು ಬಲಿಷ್ಠರಾಗಿರಲಿಲ್ಲ.
ಡಚ್ಚರು, ಬ್ರಿಟಿಷರು ಮತ್ತು ಫ್ರೆಂಚರ ಆಗಮನದ ನಂತರ ಪೋರ್ಚುಗೀಸರು ತಮ್ಮ ಪ್ರಾಬಲ್ಯವನ್ನು ಕಳೆದುಕೊಳ್ಳತೊಡಗಿದರು. ಆದರೂ ಕೂಡ 1961ರವರೆಗೂ, ಅಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರವೂ ಕೂಡ 1961ರವರೆಗೂ ಕೂಡ ಗೋವಾ ಪೋರ್ಚುಗೀಸರ ಹಿಡಿತದಲ್ಲೇ ಇತ್ತು. ಜೊತೆಗೆ ಅದು ಭಾರತದಲ್ಲಿನ ಪೋರ್ಚುಗೀಸರ ಆಡಳಿತ ಕೇಂದ್ರವಾಗಿ ಮುಂದುವರೆದಿತ್ತು. ಈ ರೀತಿ ಭಾರತಕ್ಕೆ ಬಂದಂತಹ ಮೊದಲ ಯುರೋಪಿಯನ್ನರು ಪೋರ್ಚುಗೀಸರಾಗಿದ್ದರೆ, ಅದೇ ರೀತಿ ಭಾರತವನ್ನು ತೊರೆದಂತಹ ಕೊನೆಯ ಯುರೋಪಿಯನ್ನರು ಕೂಡ ಇಲ್ಲಿ ಪೋರ್ಚುಗೀಸರೇ ಆಗಿದ್ದಾರೆ ಎಂಬುದನ್ನು ನಾವಿಲ್ಲಿ ಗಮನಿಸುತ್ತೇವೆ.